ನಮ್ಮ ಶಾಸಕರು ಹೇಳಿಕೆ ಕೊಟ್ಟಿದ್ದಾರಲ್ಲ, ಇಂಥವ್ರನ್ನೆಲ್ಲ ಜೇಬಿನಲ್ಲಿ ಇಟ್ಕೊಂಡು ಇವ್ರ ಇತಿಹಾಸ ಏನು ಅನ್ನೋದು ನಿಮಗೂ ಗೊತ್ತಿದೆ. ನೀವು ಹತ್ರನೂ ಸೇರಿಸಬಾರ್ದು ಅಂಥವ್ರನ್ನ, ನಿಮ್ಮ ಮನೆ ಮೆಟ್ಲತ್ತಿಸಬಾರ್ದು ಅಂಥವ್ರುಗಳನ್ನ ಇಟ್ಕೊಂಡು ರಾಜಕೀಯ ಮಾಡ್ತಾವ್ರು. ನೀವೆಂಥ ಸಜ್ಜನರೇ? ಸಜ್ಜನರ ಸಜ್ಜನರಾಗಿದ್ರೆ ಅಂಥ ರಾಜಕಾರಣಿಗಳಿಗೆ ಅವಕಾಶನೇ ಕೊಡ್ತಿರ್ಲಿಲ್ಲ. ಅದರಿಂದ ದಯಮಾಡಿ ಇನ್ನು ಮುಂದಾದರೂ ಇಂಥ ರಾಜಕಾರಣ ಮಾಡಬೇಡಿ. ಸಜ್ಜನ ರಾಜಕಾರಣಿಗಳು ಈ ರಾಜ್ಯದಲ್ಲಿ ಬೆಳೀಲಿ, ಈ ಪ್ರಜಾಪ್ರಭುತ್ವ ಉಳಿಯಲಿ ಅನ್ನೋ ದೃಷ್ಟಿಯಿಂದ ನಾವು ಇವತ್ತು ಮಾಡಿದ್ದೀವಿ.
ಸರ್ ಈಗ sir sir sir
ಅಯ್ಯೋ ನಮ್ಮ ಅದಕ್ಕೇನೆ ಅವ್ರ ಚಾರಿತ್ರ್ಯದ ಬಗ್ಗೆ ಅವ್ರು ತಿಳ್ಕೊಳ್ಳಿ, ನಾವೇನು ಇದು ಮಾಡ್ತಿಲ್ಲ.
sir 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 ಅಲ್ಲ, ಈಗ ಎಚ್ ಡಿ ಕೆ ವಿರುದ್ಧವಾಗಿ ಒಂದಷ್ಟು ಜನ ಮಹಿಳೆಯರು ದೂರು ಕೊಡೋದಕ್ಕೆ ಮುಂದೆ ಬರ್ತಾರೆ.
ಬರ್ಲಿ ಬರ್ಲಿ ಪಾಪ
ಪ್ರಜ್ವಲ್ ರೀತಿ ಅವರು ಕೂಡ ದೌರ್ಜನ್ಯ ಎಸ್ ಎಸಗಿದ್ದಾರೆ ಅಂತ ಶಾಸಕರು ಹೇಳಿರೋದು, ಮಧುರ್ ಶಾಸಕರು.
ಕೊಡ್ಲಿ. ಯಾರ ಮೇಲೂ ಇವಾಗ ಇದೇನು ಅಂದ್ರೆ ಯಾರು ಅವ್ರ ಮೇಲೂ ಕೊಡ್ಬೋದು, ನಾಳೆ ಒಂದು ಅಷ್ಟು ಜನ ಮಹಿಳೆಯರಿಂದ ಕೊಡಿಸ್ಬೋದು. ಅದು ಅವಾಗ ಏನು ಮಾಡ್ತಾರೆ? ಇದು ಸರಿ ನಿರಂತರವಾಗಿ ನಡೆದು ಈ ರಾಜಕೀಯ ರಾಡಿಯನ್ನು ಮಾಡುವಂಥ ಒಂದು ಕಾರ್ಯಕ್ಕೆ ಇವ್ರು ಹೋಗ್ತಾ ಇದ್ದಾರೆ. ಇದೆಲ್ಲ ಒಳ್ಳೇದಲ್ಲ. ಎಲ್ಲರೂ ಏನು ಸಜ್ಜನರೆಲ್ಲ, ಇವ್ರ ಇತಿಹಾಸ ಎಲ್ರಿಗೂ ಗೊತ್ತಿದೆ. ಅದರಿಂದ ಪ್ರತಿಯೊಬ್ಬರ ಇತಿಹಾಸವನ್ನು ಕೆದಕ್ತಾ ಹೋದರೆ ಈ ರಾಷ್ಟ್ರದಲ್ಲಿ, ಈ ರಾಜ್ಯದಲ್ಲಿ ನಾವು ಯಾರನ್ನೂ ಕೂಡ ಸಜ್ಜನರನ್ನು ಹುಡುಕೋದೇ ಕಷ್ಟ ಆಗ್ತದೆ. ಅದರಿಂದ ಇದ್ರ ಬಗ್ಗೆ ಹೆಚ್ಚಿಗೆ ಇದು ಮಾಡಿ ಜನರ ಮನಸ್ಸ ಸ್ಥಿತಿಯನ್ನು ಹಾಳು ಮಾಡೋದು ಬೇಡ. ಈ ಕೇಸನ್ನು ಎಲ್ಲೇ ಇದರಿಂದ ಎಸ್ ಐ ಟಿಯಿಂದ ತೆಗೆದು ಸಿ ಬಿ ಐ ಕೊಡಲಿ, ತನಿಖೆ ಮಾಡಲಿ, ತಪ್ಪಿತಸ್ಥರಿಗೆ ಶಿಕ್ಷೆ ವಿಧಿಸಲಿ. ನಾವೇನು ಬೇಡ ಅಂತ ಹೇಳೋದಿಲ್ಲ. ಅವ್ರ ಮೇಲಿದ್ರು ಕೊಡಲಿ, ಸಿ ಬಿ ಐ ಕೊಡಲಿ, ಕೊಡಲಿ. ಬೇಗ ಕುಮಾರಸ್ವಾಮಿ ಅವ್ರ ಮೇಲೂ ಇದ್ರೆ ಕೊಡಲಿ, ಸಾಕ್ಷ್ಯಾಧಾರ ಇದ್ರೆ ಕೊಡಲಿ, ಬೇಡ ಅಂತ ಹೇಳೋದಿಲ್ಲ. ಇದನ್ನು ಈ ಥರ ಮಾಡಿ ನಮ್ಮ ರಾಜ್ಯದ ಹೆಣ್ಣುಮಕ್ಕಳ ಮಾನ ಮರ್ಯಾದೆ ಹರಾಜು ಹಾಕೋದನ್ನ ದಯಮಾಡಿ ನಿಲ್ಲಿಸಿ ಅಂತ ಹೇಳಿ ಅವರಲ್ಲಿ ವಿನಯವಾಗಿ ನಾವು ಪ್ರಾರ್ಥನೆ ಮಾಡ್ತೀವಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.